ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆನೆ ಬಿಸಿಬೇಳೆಬಾತ್ ಮಾಡ್ತಾ ಇದ್ದೀನಿ. ಬಿಸಿಬೇಳೆಬಾತು ತುಂಬಾನೇ ಇಷ್ಟ ಆಗುತ್ತೆ ಮನೇಲಿ ಎಲ್ಲಾರ್ಗು. ಆದ್ರೆ ಮಧ್ಯಾಹ್ನ ಲಂಚ್ಗೆ ಹಾಕಿದ್ರೆ ಸ್ವಲ್ಪ ಗಟ್ಟಿ ಆಗ್ಬಿಡುತ್ತೆ ಅಂತ ಅನ್ಬಿಟ್ಟು ಪುಳಿಯೋಗರೆ ಮಾಡೋಣ ಅಂತ ಅನ್ಬಿಟ್ಟು ಒಗ್ಗರಣೆ ಹಾಕೊಂಡಿದ್ದೆ. ಪುಳಿಯೋಗರೆಗೂ ಅದೇ ಒಗ್ಗರಣೆ, ಲಾಸ್ಟ್ ಅಲ್ಲಿ ಬಿಸಿಬೇಳೆಬಾತ್ಗೆ ಹಾಕೋದು ಅದೇ ಒಗ್ಗರಣೆ. ಅಮ್ಮ ಪುಳಿಯೋಗರೆ ಪೌಡರ್ ಕೊಟ್ಟಿದ್ರು, ಸರಿ ಅದನ್ನೇ ಮಾಡೋಣ ಅಂತ ಅನ್ಕೊಂಡು ಇವಾಗ ಪುಳಿಯೋಗರೆಗೆ ಅಂತ ಒಗ್ಗರಣೆ ಎಲ್ಲ ಹಾಕಿದ್ನಲ್ವಾ, ಅದನ್ನೇನೆ ಬಿಸಿಬೇಳೆಬಾತ್ಗೆ ಹಾಕ್ಬಿಡೋಣ. ಆಮೇಲೆ ಅದಕ್ಕೆ ಇದನ್ನ ತಿನ್ನೋ ಅಷ್ಟರಲ್ಲಿ ಮಕ್ಳಿಗೆ ಬಾಕ್ಸ್ಗೆ ಹಾಕಿದ್ರೆ ಆಯ್ತು ಅಂತ ಅನ್ಬಿಟ್ಟು ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ ಎಲ್ಲ ಸೇಮೇ ಆಗುತ್ತಲ್ವಾ, ಅದಕ್ಕೂ ಇದೇ ತರನೇ ಒಗ್ಗರಣೆ ಹಾಕೊಂಡು ಆಮೇಲೆ ಆ ಹುಣ್ಸೆಹಣ್ಣು ಬೇಕು ಅಂದ್ರೆ ಹಾಕೊಂಡು ಮಾಡ್ಕೊಳ್ಬೋದು. ಹಂಗಾಗಿ ಫಸ್ಟ್ ಇದನ್ನ ಇದ್ ಮಾಡಿ ಮಕ್ಳಿಗೆಲ್ಲ ಹಾಕಿ ಕೊಟ್ಟೆ. ಅವರೆಲ್ಲ ತಿಂದ ನಂತರ ಪುಳಿಯೋಗರೆ ಮಾಡಿ ಬಾಕ್ಸ್ಗೆಲ್ಲ ಹಾಕಿ ನಂತರ ಸ್ಟವ್ ಚಿಮ್ನಿ ಎಲ್ಲಾನು ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟು ಒಂದೊಂದ್ ದಿನ ಒಂದೊಂದ್ ಮಾಡ್ಕೊಂಡ್ರೆ ಈಸಿ ಆಗುತ್ತೆ. ಎರಡು ದಿನದಿಂದ ನೋಡ್ತಾನೆ ಇದ್ದೆ ಇದು ಏನು ಚಿಮ್ನಿನೆಲ್ಲ ಕ್ಲೀನ್ ಮಾಡೋಣ ಅಂತ, ಅದೇನೋ ಆಗ್ತಾನೆ ಇರ್ಲಿಲ್ಲ. ಆಮೇಲೆ ಹಂಗೆ ಒರ್ಸಿದ್ರೆ ಹೋಗ್ತಾನೆ ಇಲ್ಲ. ಫಸ್ಟು ಐಕಿಯಾಗಿ ಏನಾದ್ರು ಹೋದ್ರೆ ಖಂಡಿತವಾಗ್ಲೂ ಈ ಒಂದು ಸ್ಪ್ರೇ ಬಾಟ್ಲನ್ನ ತಗೊಳ್ಳಿ, ತುಂಬಾ ಇಷ್ಟ ಆಯ್ತು ನನಗೆ. ಹಂಗಾಗಿ ತಗೊಂಡೆ. ಫಸ್ಟ್ ಇದು ತಗೊಂಡು ಸ್ಟವ್ನ ಹಂಗೆ ಒರ್ಸ್ಕೊಂಡ್ಬಿಡೋಣ ಅಂತ ಅನ್ಬಿಟ್ಟು, ನಾರಲ್ಲೆಲ್ಲ ಉಜ್ಜಿದ್ರೆ ಕ್ರ್ಯಾಚಸ್ ಆಗ್ಬಿಡುತ್ತೆ ಅಂತ ಅನ್ಬಿಟ್ಟು ಹಿಂಗೇನೆ ಇದಕ್ಕೆ ಅಂತಾನೆ ಒಂದು ಇದನ್ನ ನ್ಯಾಪ್ಕಿನ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ಈ ತರ ಒರ್ಸ್ಕೊಳ್ಳೋಣ ಅಂತ ಒರ್ಸ್ದೆ, ಆಗಿಲ್ಲ. ಯಾಕೆಂದ್ರೆ ಬಿಸಿಬೇಳೆಬಾತು ಸ್ವಲ್ಪ ಅದು ಉಕ್ಕಿ ಬರುತ್ತಲ್ವಾ, ಅದಾದ ನಂತರ ಅದು ಸ್ವಲ್ಪ ಚೆಲ್ಕೊಂಡಿತ್ತಲ್ವಾ, ಅದನ್ನ ಒರ್ಸೋದಕ್ಕೆ ಸರಿ ಹೋಗ್ಲಿಲ್ಲ. ಸರಿ ಅಂತ ಅನ್ಬಿಟ್ಟು ಸ್ಮೂತ್ ಆಗಿರೋ ಒಂದು ನಾರ್ ತಗೊಂಡು ನೀಟಾಗಿ ಎಲ್ಲ ಕಡೆ ಸ್ಕ್ರಬ್ ಮಾಡ್ಕೊಂಡು ಆಮೇಲೆ ಒರ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಶೈನಿಂಗ್ ಬರುತ್ತೆ ಸ್ಟವ್. ಎಲ್ಲಾನು ಕೂಡ ಪೂರ್ತಿಯಾಗಿ ತೆಗೆದು ತೊಳೆದು ಆಮೇಲೆ ಬೇಕಾದ್ರೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪುಟ್ಟದ ರಂಗೋಲಿ ಅಂತಂದ್ರೆ ರಂಗೋಲಿ ಪುಡಿನಲ್ಲಿ ಬಿಡಲ್ಲ, ಬಿಟ್ರೆ ಅಕ್ಕಿ ಹಿಟ್ಟಲ್ಲಿ ಬಿಡ್ತೀನಿ. ಯಾಕೆಂದ್ರೆ ರಂಗೋಲಿ ಪುಡಿನಲ್ಲಿ ಮತ್ತೆ ನಾವ್ ಅದನ್ನ ಕ್ಲೀನ್ ಮಾಡ್ಕೋಬೇಕಾದ್ರೆ ಕ್ರ್ಯಾಚಸ್ ಆಗ್ಬಿಡುತ್ತೆ ಅಂತ ಅನ್ಬಿಟ್ಟು ರಂಗೋಲಿ ಪುಡಿನ ಅವಾಯ್ಡ್ ಮಾಡ್ತಾ ಇದ್ದೀನಿ ಈ ಒಂದು ಸ್ಟವ್ಗೆ. ಬಿಟ್ರೆ ಅಕ್ಕಿ ಹಿಟ್ಟು ತುಂಬಾ ಸ್ಮೂತ್ ಆಗಿರುತ್ತಲ್ವಾ, ಅದ್ರಲ್ಲಿ ಬಿಡ್ತೀನಿ. ಹಂಗಾಗಿ ಇವಾಗ ನೀಟಾಗಿ ಎಲ್ಲಾನು ಕೂಡ ಒರೆಸ್ಕೊಂಡು ಈ ತರ ಪಳಪಳ ಅಂತ ಇದೆ ನೋಡಿ, ಹೆಂಗಂತ ಇದೆ. ಯಾಕೆಂದ್ರೆ ಒಗ್ಗರಣೆ ಎಲ್ಲ ಹಾಕ್ತಾನೆ ಇರ್ತೀವಲ್ವಾ, ಅದ್ರದ್ದು ಏನಾದ್ರು ಸಿಡ್ದಿದ್ರು ಕೂಡ ಎಣ್ಣೆ ಜಿಡ್ಡು ಹಂಗೆ ಇರುತ್ತೆ. ಹಂಗಾಗಿ ಈ ತರ ಸ್ಕ್ರಬ್ ಅಲ್ಲಿ ಇದ್ ಮಾಡ್ಕೊಬಿಟ್ರೆ ಅದು ರಫ್ ಇರ್ಬಾರ್ದು, ಸ್ಮೂತ್ ಇರ್ಬೇಕು. ಇದು ನೋಡಿ ಈ ಸ್ವಲ್ಪ ಬ್ಲ್ಯಾಕ್ ಆಗಿತ್ತಲ್ವಾ, ಅದಕ್ಕೆ ನಾರಲ್ಲಿ ಉಜ್ಜೋಣ ಅಂತ ಅನ್ಬಿಟ್ಟು ಅದನ್ನ ಎತ್ತಿಟ್ಕೊಂಡೆ. ಸ್ವಲ್ಪ ಮಟ್ಟಿಗೆ ಹೋಯ್ತು ಅಂತ ಹೇಳ್ಬೋದು. ಇವಾಗ ಚಿಮ್ನಿನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾವ್ ಹೆಣ್ಮಕ್ಳು ಹಂಗೆ ಅಲ್ವಾ, ಎಷ್ಟೇ ಮಾಡಿದ್ರು ಒಂದೆರಡ್ ಸಲ ನೋಡ್ತೀವಿ, ಒಂದಿನ ಎರಡ್ ದಿನ, ಆ ಮೂರನೇ ದಿನಕ್ಕೆ ಆಮೇಲೆ ಸ್ವಲ್ಪ ನಾರ್ ತಗೊಂಡು ಇದನ್ನು ಕೂಡ ಸ್ಮೂತ್ ಆಗಿ ಬ್ರಷ್ ಮಾಡಿ ಇವಾಗ ಈ ತರ ಒರ್ಸ್ಕೊಂಡ್ಮೇಲೆ ಒಂದ್ ಸ್ವಲ್ಪ ಸಮಾಧಾನ ಆಯ್ತು. ಇವಾಗ ಫಸ್ಟ್ ನೀರ್ ಕುಡಿಯೋಣ, ಸ್ನಾನ ಪೂಜೆ ಎಲ್ಲ ಆಯ್ತು. ಇವಾಗ ಸ್ವಲ್ಪ ನೀರ್ ಕುಡಿಯೋಣ ಅಂತ ಅನ್ಬಿಟ್ಟು ನೀರ್ ಕುಡ್ಬಿಟ್ಟು ಮಧ್ಯಾಹ್ನ ಅಡ್ಗೆನ ಮಾಡ್ಕೊಳ್ಬೇಕು. ಅದೇನು ಸಮಾಧಾನನೇ ಆಗಲ್ಲ ಅಂತ ಅನ್ಸುತ್ತೆ. ಹಿಂಗೆ ನೀರ್ ಕುಡಿಬೇಕಾದ್ರೆ ಅಯ್ಯೋ ಗ್ಲಾಸ್ನೇ ಒರ್ಸ್ಲಿಲ್ವಲ್ಲ ನಾನು ಅಂತ ಅನ್ನಿಸ್ತಾ ಇತ್ತು. ನಿಮ್ಗೂ ಒಂದೊಂದ್ಸಲ ಹಿಂಗೆ ಆಗತ್ತಾ ಹ್ಮ್ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಆ ಇನ್ನೇನು ಅಮಾವಾಸ್ಯೆಗೆ ಈ ವರ್ಷ ನಾವು ಹಬ್ಬ ಮಾಡಲ್ಲ, ಆ ಅಮ್ಮನ ಮನೇಲಿ ಮಾಡ್ತಾರಂತೆ. ಅದಕ್ಕೆ ಅಮ್ಮ ಫೋನ್ ಮಾಡಿದ್ರು ಇದೇ ಟೈಮಲ್ಲಿ ಬಂದ್ಬಿಡು ಬೇಗನೆ ಅಂತ. ಸರಿ ಅಂತ ಅನ್ಬಿಟ್ಟು ಇದು ಅಮಾವಾಸ್ಯೆ ದಿನದ ಆ ವ್ಲಾಗ್ ಇದು.
ಯಾಕೆಂದ್ರೆ ಏನೇ ಎಲ್ಲೇ ಹೋಗ್ಬೇಕಾದ್ರೂನು ಅಜ್ಜಿ ಮತ್ತೆ ಡಾಗಿ ಎಲ್ಲ ಮನೇಲಿ ಇರ್ತಾರಲ್ವಾ, ಅವ್ರಿಗೆಲ್ಲ ಅಡ್ಗೆ ಮಾಡಿ ಇಟ್ಬಿಟ್ಟು ಹೋಗ್ಬೇಕು. ಮಕ್ಳು ಕೂಡ ಓದ್ಕೋತಾ ಇದ್ರು, ಎಕ್ಸಾಮ್ ಇದೆ ವೆಡ್ನೆಸ್ಡೇ ಇಂದ ಅಂತ. ಹಂಗಾಗಿ ನಾನೇನ್ ಮಾಡ್ದೆ, ಬೆಳಿಗ್ಗೆನೆ ಸ್ವಲ್ಪ ಗೋರಿಕಾಯಿ ಇತ್ತು, ಅದನ್ನ ಹಾಕ್ಬಿಟ್ಟು ಟೊಮೊಟೊ ಬಾತ್ ಮಾಡ್ಕೊಟ್ಟೆ ಮಕ್ಕಳಿಗೆ ಎಲ್ಲಾರ್ಗುನು.
ನಮ್ಮನೇಲೆ ಮಾಡ್ತಿದ್ವಿ, ಈ ವರ್ಷ ಮಾಡಂಗಿಲ್ಲ. ಹಂಗಾಗಿ ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ಟೊಮೊಟೊ ಬಾತ್ ಎಲ್ಲ ರೆಡಿ ಮಾಡಿ ಕೊಟ್ಟೆ. ಇವಾಗ ಟೊಮೊಟೊ ಬಾತ್ ಎಲ್ಲ ತಿಂದಾದ ನಂತರ ಎಲ್ಲ ಪಾತ್ರೆ ಎಲ್ಲ ತೊಳೆದು ಮತ್ತೆ ಮಧ್ಯಾಹ್ನಕ್ಕೆ ಅಡಿಗೆ ಮಾಡಿ ಇಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು, ರಾತ್ರಿಗೆ ಇವರೆಲ್ಲ ಅಲ್ಲಿಗೆ ಊಟಕ್ಕೆ ಬರ್ತಾರಲ್ವಾ, ಹಂಗಾಗಿ ಮಧ್ಯಾಹ್ನಕ್ಕೆ ಅನ್ನ ಮತ್ತೆ ಮೊಳಕೆ ಕಾಳಿಂದು ಸಾಂಬಾರ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ವಿ. ಏನಿಲ್ಲ, ಒಂಥರ ಎಲ್ಲಾನು ಹಾಕಿ ಕೂಗ್ಸಿ ಒಂಥರ ಗಟ್ಟಿಗೆ ಸಾಂಬಾರ್ ತರ ಮಾಡ್ತೀನಿ. ಬೀನ್ಸ್ ಬೀನ್ಸ್ ತರಕಾರಿ ಎಲ್ಲ ಹಾಕಿ ಮಾಡ್ಬೋದು. ಇವತ್ತು ಅದು ಯಾವ್ದು ತರಕಾರಿ ಹಾಕ್ತೇನೆ, ಬರೀ ಮೊಳಕೆ ಕಾಳು ಹೆಸರು ಕಾಳನ್ನ ಹಾಕಿ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ಪೂಜೆ ತೋರಿಸ್ತೀನಿ ಬನ್ನಿ. ಅನ್ನಕ್ಕೆ ಇಟ್ಟಿದ್ದೀನಿ, ಅದ್ರ ಜೊತೆಗೆ ಸಾಂಬಾರ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹ್ಮ್.
ಪೂಜೆ ಎಲ್ಲ ನಿನ್ನೆನೆ ನಾನು ಅಮಾವಾಸ್ಯೆ ದಿನ ಯಾವುದನ್ನು ತೊಳೆಯಲ್ಲ, ಅಮಾವಾಸ್ಯೆ ಹುಣ್ಣಿಮೆ ಯಾವುದನ್ನು ಕೂಡ ಪೂಜೆ ಸಾಮಗ್ರಿಗಳನ್ನ ನಾನು ತೊಳೆಯಲ್ಲ. ಹಂಗಾಗಿ ಹಿಂದಿನ ದಿನನೇ ತೊಳೆದು ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೆ. ಇವತ್ತು ಎದ್ದು ಪೂಜೆ ಮಾಡಿದ್ದಷ್ಟೇ. ಪೂಜೆ ಮಾಡಿ ಆ ಇಲ್ಲಿ ಅಡ್ಗೆ ಎಲ್ಲ ಮಾಡಿ ಇಟ್ಬಿಟ್ಟು ಅಜ್ಜಿಗೆ ಮತ್ತೆ ಡಾಗಿಗೆ ಎಲ್ಲ ಊಟ ಕೊಟ್ಬಿಟ್ಟು ಆಮೇಲೆ ಮಕ್ಳಿಗೂ ಕೂಡ ಊಟ ಮಾಡಿ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಹ್ಮ್ ಇಲ್ಲಿಗೆ ಅಮ್ಮನ ಮನೆಗೆ ಬಂದೆ. ಯಾಕೆಂದ್ರೆ ಪ್ರತಿ ವರ್ಷ ನಾನು ಅಮ್ಮನ ಮನೆಗೆ ಬರ್ತಿರ್ಲಿಲ್ಲ, ಆ ನಮ್ಮನೇಲೆ ಮಾಡ್ತಿದ್ವಿ. ನಮ್ಮ ಅತ್ತೆಯವ್ರಿಗೆ ಎಡೆ ಇಕ್ತೀವಲ್ವ, ಹಂಗಾಗಿ ಈ ವರ್ಷ ಮಾಡಂಗಿಲ್ಲ ಅಂತ ಅಂದ್ಬಿಟ್ಟು ಆ ಬಂದಿದ್ದಷ್ಟೇನೆ. ಇವಾಗ ನಮ್ಮ ಪುಟ್ಟು ಲಕ್ಷ್ಮಿ ಓಡಾಡೋದ್ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಎಷ್ಟು ಓಡಾಡ್ತಾಳೆ ಅಂತಂದ್ರೆ ಮನೆ ತುಂಬಾ ಓಡಾಡ್ತಾ ಇರ್ತಾಳೆ. ಆ ತುಂಬಾ ಕ್ಯೂಟ್ ಆಗಿ. ಆ, ಇವಾಗ ಮಕ್ಕಳನ್ನ ಹಿಡಿಯೋದೇ ಒಂದ್ ಕಷ್ಟ ಅಂತ ಹೇಳ್ಬೋದು. ಯಾಕೆಂದ್ರೆ ಅಷ್ಟು ಎಳಿಯೋದು, ಅದ್ ಎಳಿಯೋದು, ಇದ್ ಎಳಿಯೋದು, ಅದನ್ನು ವಾಕರ್ಗ್ ಹಾಕಿದ್ರುನು ಅದ್ರಿಂದ ಬಗ್ಬಿಟ್ಟು ಏನಾದ್ರೂ ತಗೋತಾ ಇರ್ತಾಳೆ. ಆ ಮುಂದಕ್ಕೆ ಮುಗ್ಗುಡ್ಸ್ಬಿಡ್ತಾಳೆ ಅಂತ ಭಯ. ಹಂಗಾಗಿ ಅವರಮ್ಮ ಆ ಹಿಡ್ಕೊಂತಾ ಇದ್ಲು. ನೋಡಿ ಆ ಹೆಂಗೆ ಓಡಾಡ್ತಾಳೆ ಅಂದ್ರೆ ಒಂಥರ ಖುಷಿ ಆಗುತ್ತೆ ನೋಡ್ತಾ ಇದ್ರೇನೆ. ಆಮೇಲೆ ಸ್ವಲ್ಪ ಇದೆಲ್ಲ ಅಮ್ಮ ನಾನ್ ಬಂದ ತಕ್ಷಣನೇ ಎಲ್ಲ ನೆನೆಯಾಕ್ ಇಟ್ಟಿದ್ರು, ಕಡ್ಲೆಕಾಳು, ಉದ್ದಿನ ಕಾಳು, ಉದ್ದಿನ ವಡೆ ಮಾಡ್ಬೇಕು. ನಮ್ಮ ಅತ್ತೆಯವ್ರಿಗೆ ಮಾಡ್ಬೇಕಾದ್ರೆ ಒಬ್ಬಟ್ಟು ಮಾಡ್ತೀವಿ ನಾವು. ನಮ್ಮ ಅಪ್ಪನ ಮನೆ ಕಡೆ ಹೆಂಗೆ ಅಂದ್ರೆ ಚಿಕನ್ ಉಂಡೆ ಮಾಡ್ತಾರೆ. ಚಿಕನ್ ಉಂಡೆ ಅಂದ್ರೆ ಈ ಅಕ್ಕಿ ಮತ್ತೆ ಉದ್ದಿನ ಕಾಳನ್ನ ಈ ತರ ನೆನೆ ಹಾಕಿ ರುಬ್ಬಿ ಅದನ್ನ ಒಂದ್ ಬ್ಯಾಟರ್ ತರ ಮಾಡ್ಕೊಂಡು ಅದ್ರೊಳಗಡೆ ಆ ಪಾಕ ತೆಗ್ದಿರ್ತಕ್ಕಂಥ ಹೂರ್ಣನ ಹಾಕ್ಬಿಟ್ಟು ಡಿಪ್ ಮಾಡಿ ಫ್ರೈ ಮಾಡೋವಂಥದ್ದು. ಚಿಕನ್ ಉಂಡೆ ಸಖತ್ತಾಗಿರುತ್ತೆ. ನಮ್ಮ ಅಜ್ಜಿ ಮಾಡ್ಬೇಕಾದ್ರೆ ಕಪ್ಪು ಎಳ್ಳು ಬರುತ್ತಲ್ಲ, ಅದನ್ನ ಹಾಕ್ ಮಾಡೋರು. ಏನ್ ಘಮ ಘಮ ಅನ್ನೋದು ಮನೆಯೆಲ್ಲ. ಇವಾಗ ಅಮ್ಮ ವೈಟ್ ಎಳ್ಳು ಹಾಕ್ ಮಾಡೋರೆ, ಹ್ಮ್ ಬಿಳಿ ಎಳ್ಳು. ಯಾಕೆಂದ್ರೆ ಕಪ್ಪು ಎಳ್ಳಲ್ಲಿ ಜಾಸ್ತಿ ಕಲ್ಲಿರ್ತವೆ ಅಂತ ಅನ್ಬಿಟ್ಟು ಇದನ್ನ ಹಾಕಿ ಪಾಕ ತೆಗೆದು ಉಂಡೆ ಮಾಡಿ ಇಟ್ಟವ್ರು ಆಲ್ರೆಡಿ. ಆ ಇನ್ನು ವಡೆಗೆ ಅಂತ ಅನ್ಬಿಟ್ಟು ಎಲ್ಲಾನು ಕೂಡ ನೆನೆಯಾಕಿಟ್ಟವ್ರೆ, ಕೋಸಂಬರಿಗೆ ನೆನೆಯಾಕಿಟ್ಟಿದ್ದಾರೆ. ಹ್ಮ್ ಎಲ್ಲಾನು ಕೂಡ ಒನ್ ಬೈ ಒನ್ ಮಾಡ್ಕೋತಾ ಇರ್ಬೇಕು. ಈ ಮನೆ ಅಂತೂ ಪಾಪ ಅವ್ರಿಗೆ ಅಡ್ಜಸ್ಟೇ ಆಗಿಲ್ಲ ಅಂತ ಹೇಳ್ಬೋದು.
ಏಕೆಂದ್ರೆ ಸಿಂಕಲ್ಲೆಲ್ಲ ನೀರ್ ಸೋರ್ತಾ ಇತ್ತು ಅಂತ ಅನ್ಬಿಟ್ಟು ಸ್ವಲ್ಪ ಹಂಗೆ ಅಡ್ಜಸ್ಟ್ ಮಾಡ್ಕೋತಾ ಇದ್ದಾರೆ, ಮನೆ ಕಟ್ಟೋವರೆಗೂ ಇರ್ಲಿ ಅಂತ ಅನ್ಬಿಟ್ಟು. ಇವಾಗ ಮಧ್ಯಾಹ್ನಕ್ಕೆ ಅಮ್ಮ ಸ್ವಲ್ಪ ಪುಳಿಯೋಗರೆ ಎಲ್ಲ ಬಿಸಿ ಮಾಡಿ ಕೊಡ್ತೀನಿ, ಎಲ್ಲರೂ ತಿನ್ರಿ ಅಂತ ಅನ್ಬಿಟ್ಟು ಮಾಡ್ಕೊಟ್ಬಿಟ್ಟು ಇವಾಗ ಚಿಕನ್ ಉಂಡೆ ಕರಿತಾ ಇದ್ದಾರೆ. ಆ ಒಂದು ಓಪನ್ ಆಗೋಯ್ತು, ಎಣ್ಣೆಗೆಲ್ಲ ಎಲ್ಲಾ ಕಡೆ ಸ್ಪ್ರೆಡ್ ಆಗೋಯ್ತು ಎಣ್ಣೆಗೆ. ಈ ತರ ಆಗ್ಬಿಟ್ಟಾಗ ಹೆಂಗ್ ಅನ್ಸುತ್ತಲ್ವಾ, ಎಣ್ಣೆಲೆಲ್ಲ ಅದು ಇದಾಗ್ತಾ ಇರುತ್ತೆ. ಇವಾಗ ಇನ್ನೊಂದ್ ಬ್ಯಾಚ್ ಇತ್ತು ಅಷ್ಟೇನೆ, ಅದ್ ಹಾಕ್ಬಿಟ್ಟು ಆಮೇಲೆ ಎಣ್ಣೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟು ಇದನ್ನ ಸ್ಪೂನಲ್ಲಿ ಬೇಕಾದ್ರೆ ಹಾಕ್ಬೋದು. ನಿಮ್ಗೆ ಏನಾದ್ರೂ ಗೊತ್ತಿತ್ತು ಅಂತಂದ್ರೆ ಈ ತರ ಡಿಪ್ ಮಾಡಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮೈದಾ ಹಿಟ್ಟಲ್ಲಿ ಮುಂಚೆ ಎಲ್ಲ ನಮ್ಮ ಅಜ್ಜಿ ಮಾಡ್ಬೇಕಾದ್ರೆ ಮೈದಾ ಹಿಟ್ಟು ಕಲ್ಸ್ಬಿಟ್ಟು ಅದ್ರೊಳಗಡೆ ಡಿಪ್ ಮಾಡಿ ಹಾಕ್ತಿದ್ರು ಅಷ್ಟೇನೆ. ಇವಾಗ ನೋಡಿ ಇದು ಹೆಲ್ತಿ ವರ್ಷನ್ನು. ಅಕ್ಕಿ ಮತ್ತೆ ಉದ್ದಿನ ಕಾಳು ಎರಡನ್ನೂ ನೆನೆಯಾಕ್ ಬಿಡೋದು, ಅದನ್ನ ರುಬ್ಬಿಟ್ಟು ಬ್ಯಾಟರ್ ಮಾಡ್ಕೊಂಡು ಅದ್ರೊಳಗಡೆ ಡಿಪ್ ಮಾಡಿ ಹಾಕೋದು. ತುಂಬಾನೇ ಟೇಸ್ಟಿಯಾಗಿತ್ತು ಈ ಸಲ ಅಂತೂ. ನಮ್ಮಮ್ಮ ಹೋದ್ಸಲಿ ಏನ್ ಮಾಡಿದ್ರು ಗೊತ್ತಾ, ಈ ಪಾಕನ ಜಾಸ್ತಿ ಮಾಡ್ಬಿಟ್ಟಿದ್ರ, ತಿನ್ನಕ್ಕೂ ಆಗದೆ ಇಡೋದಕ್ಕೂ ಆಗದೆ ತುಂಬಾ ಕಷ್ಟ ಪಟ್ಬಿಟ್ಟಿದ್ರು. ಹಂಗಾಗಿ ಈ ಸಲ ಸ್ವಲ್ಪನೇ ಮಾಡಮ್ಮ ಅಂತ ಹೇಳಿದ್ದೆ, ಸ್ವಲ್ಪನೇ ಮಾಡಿದ್ರು. ನೀಟಾಗಿ ಎರಡು ಬ್ಯಾಚ್ ಆಯ್ತು ಅಷ್ಟೇನೆ, ಒಂದ ಇಪ್ಪತ್ ಇಪ್ಪತ್ತೈದು ಆಗಿರ್ಬೋದು ಚಿಕನ್ ಉಂಡೆ ಅಷ್ಟೇನೆ. ಯಾಕೆಂದ್ರೆ ಇವಾಗ ನನ್ ಮಕ್ಳುನು ಸ್ವೀಟ್ ಎಲ್ಲ ಜಾಸ್ತಿ ತಿನ್ನಲ್ಲ, ಅವ್ರ ಮನೇಲೂ ತಿನ್ನಲ್ಲ, ಹಂಗಾಗಿ ಸ್ವಲ್ಪ ಕಮ್ಮಿನೇ ಮಾಡಿದ್ರು. ಇವಾಗ ಅಷ್ಟರಲ್ಲಿ ಅಮ್ಮ ಇದನ್ನ ಕಾಯಿನೆಲ್ಲ ನಾನು ಸಣ್ಣ ಸಣ್ಣಗೆ ಉದ್ದಿನವಡೆ ಮಾಡೋದಕ್ಕೆ ಹೆಚ್ಕೊಡ್ತೀನಿ, ನೀನು ಅದೆಲ್ಲ ರುಬ್ಕೊಂಬಿಡು ಅಂದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ವಡೆಗಳಿಗೆ ರುಬ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ವಡೆ, ಆಮೇಲೆ ಉದ್ದಿನ ಕಾಳು ವಡೆ, ಉದ್ದಿನ ಕಾಳು ಅದನ್ನೆಲ್ಲಾನು ಕೂಡ ಆ ರುಬ್ಕೊಂಡು ಅದಕ್ಕೆ ಅಮ್ಮ ಆ ಸಣ್ಣದಾಗಿ ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಆಮೇಲೆ ಈರುಳ್ಳಿ ಇದನ್ನೆಲ್ಲ ಹೆಚ್ಕೊಡೋದು ನಮ್ಮಮ್ಮ, ಇದು ರುಬ್ಕೊಳ್ಳೋದು ನಾನು. ಏಕೆಂದ್ರೆ ನೀರು ಹಾಕ್ದೆ ಗಟ್ಟಿಗೆ ರುಬ್ಬೇಕಲ್ವ ಇದನ್ನೆಲ್ಲ, ಹಂಗಾಗಿ ಸ್ವಲ್ಪ ರುಬ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲಾನು ಕೂಡ ರುಬ್ಕೋತಾ ಇದ್ದೀನಿ. ಅವರಿಬ್ಬರನ್ನ ನೋಡ್ಕೊಳ್ಳೋದು ಆ ದೀಪು. ಅವರಿಬ್ರು ಈಚೆ ರೋಡ್ ಸೈಡ್ ಆಗಿರೋದ್ರಿಂದ ಸ್ವಲ್ಪ ಗಾಡಿಗಳು ಬರ್ತವೆ ಅಂತ ಅಂದ್ಬಿಟ್ಟು ನೋಡ್ಕೋತಾ ಇದ್ಲು, ಅವರಿಬ್ಬರನ್ನು ಆಟ ಆಡಿಸ್ತಾ ಇದ್ಲು. ಅಷ್ಟರಲ್ಲಿ ಅಮ್ಮ ನಾನು ಇದೆಲ್ಲ ರುಬ್ಕೊಟ್ಟಂಗೆ ಅಮ್ಮ ಕೂಡ ಎಲ್ಲಾನು ರೆಡಿ ಮಾಡ್ಕೊಟ್ರು. ಟಕ ಟಕ ಅಂತ ಅಂದ್ಬಿಟ್ಟು ಮಾಡ್ಕೊಂಡ್ಬಿಟ್ವಿ. ಇನ್ನೇನ್ ಸಂಜೆ ಆರು ಗಂಟೆ ಆರೂವರೆಗಲ್ವಾ ಎಡೆ ಇಕ್ಕೋದು. ನಮ್ಮನೇಲಿ ಇಲ್ಲೂ ಅಷ್ಟೇನೆ, ಆ ಸಂಜೆ ಆರು ಗಂಟೆಗೆ ಆರೂವರೆಗೆ ಎಡೆ ಇಕ್ಕೋದು ದೊಡ್ಡೋರ್ಗೆ. ಈ ಸಲ ಮಾಡಂಗಿಲ್ಲ. ಹ್ಮ್ ಹಂಗಾಗಿ ಮಕ್ಳು ಮನೆಯವರು ಎಲ್ಲ ಮನೇಲೇ ಇದ್ರು. ಸಂಜೆ ಬರ್ತೀನಿ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ನಾನ್ ಬಂದು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೀನಿ. ಆ ಇದೆಲ್ಲ ಆದ್ಮೇಲೆ ವಡೆ, ಕಡಲೆಬೇಳೆ ವಡೆ ತುಂಬಾ ಕ್ರಿಸ್ಪಾಗಿ ಬರ್ಬೇಕು ಅಂತಂದ್ರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕು ಚೆನ್ನಾಗ್ ಬರುತ್ತೆ ಅಂತ ಅಮ್ಮ ಹೇಳ್ತಾ ಇದ್ರು. ಬೇಡಮ್ಮ, ಅದು ಬೆಳಿಗ್ಗೆವರೆಗೂ ಇಟ್ರೆ ಅದ್ ನಾರ್ ನಾರ್ ಬಂದ್ಬಿಡುತ್ತೆ, ಹಂಗೆ ಮಾಡು ಚೆನ್ನಾಗ್ ಬರುತ್ತೆ. ತೆಳ್ಳಗೆ ಆ ನಾವು ಲಟ್ಸಿ ಹಾಕಿದ್ರೆ ಕೈನಲ್ಲಿ ಹಾಕಿದ್ರೆ ತುಂಬಾನೇ ಚೆನ್ನಾಗ್ ಬರುತ್ತೆ. ಅದಕ್ಕೆ ಏನು ಹಾಕೋ ಅವಶ್ಯಕತೆ ಕಡಲೆಬೇಳೆಗೆ ಏನು ಹಾಕೋ ಅವಶ್ಯಕತೆನೇ ಇಲ್ಲ, ಅಷ್ಟು ಚೆನ್ನಾಗ್ ಬಂದಿತ್ತು ಕೂಡ. ಆ ಟೇಸ್ಟು ಕೂಡ ಅಷ್ಟೇ ಸೂಪರ್ ಆಗಿರುತ್ತೆ. ಕಡಲೆಬೇಳೆ ವಡೆ ಅಂದ್ರೆ ಕೇಳ್ಬೇಕಾ, ಅದ್ರಲ್ಲಿ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಸಬ್ಸಿಗೆ ಸೊಪ್ಪಿತ್ತು, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಕರ್ಬೇವಿನ ಸೊಪ್ಪು, ಒಂಚೂರು ಚಕ್ಕೆ ಹಾಕಿ ಬೆಳ್ಳುಳ್ಳಿ ಹಾಕಿದ್ರೆ ಸೂಪರ್ ಸೂಪರ್ ಆಗಿ ಆಗಿತ್ತು. ಎಲ್ಲ ಅಡುಗೆ ಕೂಡ ತುಂಬಾ ಚೆನ್ನಾಗಿತ್ತು. ಅಮ್ಮ ನಾನು ಮಾತಾಡ್ಕೊಂಡು ಏನ್ ಮಾಡಿದೀವಿ ಗೊತ್ತಾ, ಉದ್ದಿನವಡೆಗೆ ಓ ಸ್ವಲ್ಪ ಉಪ್ಪು ಕಮ್ಮಿ ಆಗ್ಬಿಟ್ಟಿತ್ತು.
ಆಮೇಲೆ ನಮ್ಮಮ್ಮ ಅಯ್ಯೋ ಎಲ್ಲ ಕರೆಕ್ಟಾಗಿ ಇದೊಂದ್ ಹಿಂಗ್ ಆಯ್ತಲ್ಲ ಅಂತ ಅನ್ಕೊಂತಾ ಇದ್ರು. ಒಂದೊಂದ್ಸಲಿ ಈ ತರ ಆಗತ್ತೆ ಅಲ್ವಾ, ಇದ ಅಡ್ಗೆ ಮಾಡ್ಬೇಕಾದ್ರೆ. ಆ ನಾನ್ ನಾನ್ ಫಸ್ಟೇ ಹೇಳ್ದೆ, ನಾನು ಯಾವ್ದಕ್ಕೂ ಉಪ್ಪು ಹಾಕಿಲ್ಲಮ್ಮ ನೀನ್ ಹಾಕು ಅಂತ. ಅಮ್ಮ ಒಂದಕ್ಕೆ ಹಾಕ್ಬಿಟ್ಟು ಒಂದಕ್ಕೆ ಸ್ವಲ್ಪ ಮಿಸ್ ಮಾಡ್ಬಿಟ್ಟಿದ್ರು. ಆಮೇಲೆ ಸರಿ ಅಂತ ಅನ್ಬಿಟ್ಟು ಇನ್ನೇನ್ ಮಾಡಕ್ಕಾಗತ್ತೆ, ಚಟ್ನಿ ಬೇರೆ ಮಾಡಿದ್ರಲ್ವಾ ಉದ್ದಿನವಡೆಗೆ, ಆಮೇಲೆ ಅಡ್ಜಸ್ಟ್ ಆಯ್ತು. ಒಂದೊಂದ್ಸಲಿ ಅಡ್ಗೆ ಈ ತರ ಜಾಸ್ತಿ ಅಡ್ಗೆ ಮಾಡ್ಬೇಕಾದ್ರೆ ಮಿಸ್ ಆಗತ್ತೆ, ಏನು ಮಾಡಕ್ಕಾಗಲ್ಲ. ಆಮೇಲೆ ಎಲ್ಲಾರು ಅಡ್ಜಸ್ಟ್ ಮಾಡ್ಕೊಂಡ್ರು. ಅಷ್ಟ್ರಲ್ಲಿ ಇವಾಗ ರೆಡಿ ಆಯ್ತು. ಆ ನಡುವೆ ಒಂದ್ ಸ್ವಲ್ಪ ನಮ್ಮಮ್ಮ ಅದು ಇದು ಅಂತ ಹೇಳ್ಕೊಡ್ತಾ ಇದ್ರು. ಯಾವ್ದು ಮನೇಲಿ ಇಲ್ಲ ಇಲ್ಲ ಅನ್ಬಾರ್ದು, ಯಾವಾಗ್ಲೂನು ಅದ್ ಖಾಲಿ ಆಯ್ತು ಇದ್ ಖಾಲಿ ಆಯ್ತು, ಖಾಲಿ ಅನ್ನೋ ಮಾತನ್ನ ಜಾಸ್ತಿ ಯೂಸ್ ಮಾಡ್ಬಾರ್ದು. ಆಮೇಲೆ ಅರಿಶಿನ ಮತ್ತೆ ಉಪ್ಪು, ಆ ತುಪ್ಪ, ಉಪ್ಪಿನಕಾಯಿ ಇವನ್ನೆಲ್ಲಾನು ಕೂಡ ಜಾಸ್ತಿ ಖಾಲಿ ಆಗೋವರೆಗೂ ನಾವು ನೋಡ್ಕೊಳ್ದೆ ಇರ್ಬಾರ್ದು, ಅವನ್ನೆಲ್ಲ ನೋಡ್ಕೋತಾ ಇರ್ಬೇಕು. ಯಾಕೆಂದ್ರೆ ಅವೆಲ್ಲ ಲಕ್ಷ್ಮಿ ಸ್ವರೂಪ. ಅರ್ಶಿಣನು ಕೂಡ, ಅರ್ಶಿಣ ಮತ್ತೆ ಉಪ್ಪು ತುಂಬಾನೇ ಇಂಪಾರ್ಟೆಂಟು. ಸಾಸಿವೆನೂ ಅಷ್ಟೇನೆ, ಪೂರ್ತಿ ಖಾಲಿ ಆಗೋವರೆಗೂ ವೇಟ್ ಮಾಡ್ಬಿಟ್ಟು ಆಮೇಲೆ ಮರ್ತೋಗ್ಬಿಟ್ಟೆ ಅಂತ ಅನ್ಬಾರ್ದು. ಇದನ್ನೆಲ್ಲ ಕೂಡ ಅವ್ರ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಆಗಿರೋದನ್ನೆಲ್ಲ ಹೇಳ್ಕೊಂಡು ಶೇರ್ ಮಾಡ್ತಾ ಇದ್ರು. ಈ ತರ ಸಂಜೆ ಆಯ್ತಿದಂಗೆ ನಾವ್ ಯಾವ್ದು ಕೊಡ್ಬಾರ್ದು, ನಾವಂತೂ ಕೊಡ್ತಿರ್ಲಿಲ್ಲ ಹಳ್ಳಿಲಿದ್ದಾಗೂ ಯಾರ್ಗುನು ಏನೂನು ಈ ಸಂಜೆ ಆಯ್ತಿದಂಗೆ ಮೊಸರು ಕೊಡೋದು, ಸಾಸಿವೆ ಕೊಡೋದು, ಅರ್ಶಿಣ ಕೊಡೋದು, ಇದನ್ನೆಲ್ಲ ಯಾವ್ದು ಮಾಡ್ಬಾರ್ದು. ಹೆಣ್ಮಕ್ಳು ಸ್ವಲ್ಪ ಜಾಣ್ಮೆಯಿಂದ ನಡ್ಕೋಬೇಕಾಗತ್ತೆ ಮನೇಲಿ. ಆ ಯಾಕೆಂದ್ರೆ ಒಬ್ರಿಗೆ ಹೇಳೋ ತರ ಇರ್ಬೇಕು ಹೊರ್ತು ಒಬ್ರ ಹತ್ರ ಕೇಳೋ ತರ ನಾವ್ ಯಾವತ್ತೂ ಅನ್ಕೋಬಾರ್ದು. ಆ ಆ ಟೈಮ್ಗೆ ಬೇಜಾರಾಗುತ್ತೆ, ಅವ್ರಿಗೂ ಗೊತ್ತಾದ್ಮೇಲೆ ಸುಮ್ನಾಗತ್ತೆ. ಈ ತರ ಎಲ್ಲ ಬುದ್ಧಿಯಿಂದ ನಡ್ಕೋಬೇಕು. ಯಾವ್ದನ್ನು ವೇಸ್ಟ್ ಅಂತ ಅನ್ಬಿಟ್ಟು ಬಿಸಾಕೋದು, ಇದ್ ಬೇಡ ಅದ್ ಬೇಡ ಅಂತ ಅನ್ನೋದು. ಯಾಕೆಂದ್ರೆ ಹಳೆ ವಸ್ತುಗಳು ಸಿಗಲ್ಲ, ಹೊಸ ವಸ್ತುಗಳನ್ನ ಬೇಕಾದ್ರೆ ತಗೋಬೋದು, ಹಳೇದು ಯಾವತ್ತೂ ಸಿಗಲ್ಲ ಅಂತೆಲ್ಲ ಬುದ್ಧಿ ಹೇಳ್ಕೊಂಡು ಆ ಹಿಂಗೇನೆ ಟೈಮು ಹೋಗ್ತಾ ಇತ್ತು. ಅಯ್ಯೋ ಸುಮ್ನಿರಮ್ಮ ಅಂದ್ರೆ ನಮ್ಮಮ್ಮ ಇವಾಗ ಗೊತ್ತಾಗಲ್ಲ ನಿನ್ಗೆ, ನನ್ ಮಾತಿನ ಅರ್ಥ ಏನು ಅಂತ ಮುಂದೆ ಗೊತ್ತಾಗುತ್ತೆ ಅಂತ ಯಾವಾಗ್ಲೂ ಇದೊಂದ್ ಡೈಲಾಗ್ ಹೊಡಿತಾ ಇರ್ತಾರೆ ನಮ್ಮಮ್ಮ. ಹಂಗಾಗಿ ಆಯ್ತು ಅಂತ ಅನ್ಬಿಟ್ಟು, ಯಾಕೆಂದ್ರೆ ಅವ್ರು ಏನು ಫೇಸ್ ಮಾಡಿರ್ತಾರೆ ಅದ್ ನಮ್ಗೂ ಹೇಳ್ತಾರಲ್ವಾ, ನಾನ್ ಆ ಟೈಮ್ ಸುಮ್ನೆ ಹಂಗಂತೀನಿ ಅಷ್ಟೇನೆ. ಕೆಲವೊಂದು ಅವ್ರ ಮಾತಲ್ಲೂ ಆ ನಿಜ ಅಲ್ವಾ ಅಂತ ನಮ್ಗೂನು ಕೂಡ ಕೆಲವೊಂದ್ ಟೈಮಲ್ಲಿ ಅನ್ಸೋದುಂಟು. ಹಂಗಾಗಿ ಹೌದು, ಅದನ್ನ ಕೆಲವೊಂದನ್ನ ನಮ್ಮಮ್ಮ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಅದನ್ನ ಜೋಪಾನ ಮಾಡ್ಬೇಕು, ಇದನ್ನ ಜೋಪಾನ ಮಾಡ್ಬೇಕು, ಅದನ್ನ ಅಲ್ಲೇ ಬಿಸಾಕ್ಬಿಟ್ಟು ಹಂಗೆ ಇರ್ಬಾರ್ದು ಆ ಅಂತೆಲ್ಲ ಹೇಳ್ತಾ ಇರ್ತಾರೆ ಅವಾಗವಾಗ. ಆದ್ರೆ ಈ ಹಳೆ ವಸ್ತುಗಳನ್ನ ನನ್ಗೆ ಜಾಸ್ತಿ ಮನೇಲಿ ತುಂಬ್ಕೊಳ್ಳೋದು ಇಷ್ಟ ಆಗಲ್ಲ, ನಮ್ಮ ಅಮ್ಮಂಗೆ ಬಿಸಾಕೋದ್ ಇಷ್ಟ ಆಗಲ್ಲ. <laughs> ಅದಕ್ಕೆ ನಮ್ಮಮ್ಮ ಏನ್ ಮಾಡ್ತಾರೆ, ಕೀಗಳ್ನು ಅಷ್ಟೇನೆ, ಆ ಮನೆಯಿಂದ ಈ ಮನೆಗ್ ಬರ್ಬೇಕಾದ್ರೆ ಎಷ್ಟೋ ಕೀಗಳನ್ನ ತಗೊಂಡೋಗಿ ಅವ್ರ ಬೀರೋಲಿ ಇಟ್ಕೊಂಡಿದ್ದಾರೆ. ಯಾಕೆಂದ್ರೆ ಯಾವಾಗಾದ್ರೂ ಕೀ ಇಲ್ಲ ಅಂದಾಗ ಕೊಡೋಣ ಇವಳಿಗೆ ಅವಾಗ ಗೊತ್ತಾಗುತ್ತೆ ಅಂತ ಅನ್ಬಿಟ್ಟು ಎಷ್ಟೊಂದನ್ನ ಬೇಡ ಬೇಡ ಅಂತ ಅನ್ಬಿಟ್ಟು ನಾನ್ ಬಿಸಾಕಿರೋದೆಲ್ಲ ತಗೊಂಡೋಗಿ ಇಟ್ಕೊಂಡವ್ರೆ. ಆ ಕೆಲವೊಂದ್ ಟೈಮಲ್ಲಿ ಯೂಸ್ ಆಗಿರೋದು ಉಂಟು. ಯಾಕೆಂದ್ರೆ ಅವ್ರು ಲೈಫಲ್ಲಿ ಅವ್ರು ಏನ್ ಫೇಸ್ ಮಾಡಿರ್ತಾರೆ ಅದ್ ನಮ್ಗೆ ಹೇಳ್ತಾರೆ, ಆ ಟೈಮ್ ನಮ್ಗೆ ಅರ್ಥ ಆಗಲ್ಲ, ಅದಾದ್ಮೇಲೆ ನಮ್ಗೆ ಅರ್ಥ ಆಗುತ್ತೆ, ಓ ನಮ್ಮಮ್ಮ ಹೇಳಿದ್ ನಿಜ ಅಂತ ಅನ್ಬಿಟ್ಟು. ಹಂಗಾಗಿ ಕೆಲವೊಂದು ಬುದ್ಧಿ ಮಾತುಗಳನ್ನ ಅವಾಗವಾಗ ಹೇಳ್ತಾ ಇರ್ತಾರೆ ಈ ತರ. ಸರಿ ಆಯ್ತು ಅಂತ ಅನ್ಬಿಟ್ಟು ಇವಾಗ ಒಂದ್ ಅರ್ಧ ಆಲ್ಮೋಸ್ಟ್ ಅಡ್ಗೆ ಎಲ್ಲ ಆಯ್ತಾ ಬಂತು. ಅಷ್ಟ್ರಲ್ಲಿ ನಮ್ಮ ಇಬ್ರು ಮಕ್ಳು ತೂಗಿ ತೂಗಿ ಮಲ್ಗ್ಸಿದ್ದಾಯ್ತು. ಆ ಸ್ವಲ್ಪ ಹುಷಾರಿಲ್ದೇ ಇರೋದ್ರಿಂದ ಸೀರೆಲೇ ಮಲ್ಕೊಳ್ಳೋದು ಅಭ್ಯಾಸ ಆಗ್ಬಿಟ್ಟಿದ್ದಾಳೆ ಧನ್ವಿನು. ಹಂಗಾಗಿ ಸ್ವಲ್ಪ ಜೋಲಿಗೆ ಹಾಕ್ಬಿಟ್ಟು ಇಬ್ಬರನ್ನು ಕೂಡ ತೂಗಿ ಮಲಗಿಸಿ ಆಮೇಲೆ ಸೀರೆ ತರೋದಕ್ಕೆ ಅಂತ ಅನ್ಬಿಟ್ಟು ರವಿ ಮತ್ತೆ ದೀಪು ಇಬ್ರು ಕೂಡ ಹೋದ್ರು. ಹೋಗಿ ತಗೊಂಬರ್ತೀವಿ ಅಂತ ಅನ್ಬಿಟ್ಟು, ಯಾಕೆ ಸೆಲೆಕ್ಟ್ ಆಗ್ಲಿಲ್ಲ ಅವ್ರಿಗೆ. ಆಮೇಲೆ ಮತ್ತೆ ಬಂದ್ರು. ಬಂದು ಹ್ಮ್ ರವಿ ನಾನ್ ರೆಡಿ ಆಗ್ತಾ ಇರ್ತೀನಿ, ನೀವು ಹೋಗಿ ತಗೊಂಬನ್ನಿ ಅಂತ ಅಂದ. ಸರಿ, ನಾನು ಮತ್ತೆ ದೀಪು ಇಬ್ರು ಕೂಡ ಹೋದ್ವಿ. ಹೋಗಿ ಒಂದೊಳ್ಳೆ ಸ್ಯಾರಿನ ಸೆಲೆಕ್ಟ್ ಮಾಡಿ ತಗೊಂಡ್ ಬಂದ್ವಿ. ನನಗೂ ತುಂಬಾ ಖುಷಿ ಆಯ್ತು. ಆ ನೆಕ್ಸ್ಟು ನಿಮ್ಗೆ ತೋರಿಸ್ತೀನಿ ಆ ಸ್ಯಾರಿನ. ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಆ, ಹಂಗಾಗಿ ಇವಾಗ ನಾನೇನ್ ಮಾಡ್ತಾ ಇದ್ದೀನಿ, ಕುಟಾಣಿಗೆ ಜೀರಿಗೆ ಮತ್ತೆ ಮೆಣಸು, ಉದ್ದಿನ ವಡೆನಲ್ಲಿ ಜೀರಿಗೆ ಮೆಣಸು ಇಲ್ಲ ಅಂದ್ರೆ ಹೆಂಗ್ ಹೇಳಿ, ಹಂಗಾಗಿ ಕುಟ್ಕೊಳ್ತಾ ಇದ್ದೀನಿ ಕುಟಾಣಿಲಿ. ಅಮ್ಮ ಹೇಳ್ತಾ ಇದ್ರು, ಅಯ್ಯೋ ಇದು ಕುಟ್ಟೋದ್ ಬದ್ಲು ನೀನ್ ಒಂದ್ಸಲಿ ಮಿಕ್ಸಿಗೆ ಹಾಕಿ ಗರ್ರ ಅನ್ಸ್ಬಿಟ್ರೆ ಆಯ್ತಪ್ಪ ಅಂತ. <laughs> ನಾವ್ ಈ ತರ ಕುಟಾಣಿಲಲ್ವಿ ಕಲ್ಲಲ್ಲಾಗ್ಲಿ ಕುಟ್ಟಿ ಪುಡಿ ಮಾಡ್ಕೊಂಡ್ರೆ ಆ ಫ್ಲೇವರ್ ಹಂಗೆ ಇರುತ್ತಲ್ವಾ, ಹಂಗಾಗಿ ನನ್ಗೆ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ಕುಟ್ಟಿದ್ದಾಯ್ತು. ಇವಾಗ ಹಾಕಿ ಆ ಇದನ್ನ ಏನು ತೆಂಗಿನಕಾಯಿನೆಲ್ಲ ಕಟ್ ಮಾಡಿ ಇಟ್ಟಿದ್ರು, ಅದನ್ನೆಲ್ಲ ಹಾಕ್ಬಿಟ್ಟು ಉದ್ದಿನ ವಡೆ ಹಾಕೋಣ ಅಂತ ಹಾಕದ್ನ. ಲಾಸ್ಟು ಉದ್ದಿನ ವಡೆ ಎಲ್ಲ ಆಯ್ತು, ಉದ್ದಿನ ವಡೆ ಸ್ವಲ್ಪನೇ ಮಾಡಿದ್ದಲ್ವಾ ಆಯ್ತು. ಆದ್ರೆ ಒಂದ್ ಸ್ವಲ್ಪ ಲಾಸ್ಟ್ ಅಲ್ಲಿ ಎಣ್ಣೆಗೆ ಹಾಕ್ಬಿಟ್ಟು ಈಚೆ ಬಂದೆ ನಾನು, ಅದು ಪಟ್ ಅಂತ ಸಿಡಿದ್ಬಿಡ್ತು. ಅಮ್ಮನ್ಗೆ ಸ್ವಲ್ಪ ಕೆನ್ನೆಗೆ ಒಂದ್ ಎರಡ್ ಮೂರ್ ಹನಿ ಆ ಬಿಸಿ ಎಣ್ಣೆ ಇದಾಗೋಯ್ತು. ಆಮೇಲೆ ಸರಿ ಅಂತ ಅನ್ಬಿಟ್ಟು ನಮ್ಮಮ್ಮ ಏನೇನೋ ರೆಮಿಡಿ ಎಲ್ಲ ಮಾಡ್ಕೊಂಡ್ರು, ಉರಿತೈತೆ ಅನ್ಬಿಟ್ಟು. ಆ, ಆಮೇಲೆ ರವಿ ಬಂದು ಮಾಯಶ್ಚರೈಸರ್ ಹಚ್ಕೋ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಅಂದ. ಸರಿ ಅಂತ ಅನ್ಬಿಟ್ಟು ವಡೆ ಎಲ್ಲ ಆಯ್ತು. ಇವಾಗ ಇವಾಗ ಆ, ಅಷ್ಟ್ರಲ್ಲಿ ಮತ್ತೆ ನಮ್ಮಮ್ಮ ಅಡ್ಗೆ ಮನೆಗ್ ಬಂದ್ರು. ಇಲ್ಲಿ ಏನ್ ನಡೀತಾ ಇದೆ ನಮ್ಮಿಬ್ಬರ ನಡುವೆ ಅಂದ್ರೆ, ಒಂದ್ ಎರಡು ಬೀರು ಅಷ್ಟು ಸ್ಯಾರಿ ಇಟ್ಕೊಂಡಿದ್ದಾರೆ. ಆದ್ರೆ ಇದೇ ಸ್ಯಾರಿನ ಹಾಕೊಂಡಿರ್ತಾರೆ ಅನ್ಕೋತಾರೆ ನಮ್ಮ ಫ್ಯಾಕ್ಟ್ರಿ ಅವರು ಅಂತ ಹೇಳ್ತಾ ಇದ್ರು. ಅವರು ಕಂಪ್ನಿಗೆ ಸೇರ್ಕೊಂಡಂಗಿಂದ ಏನೇನಾಯ್ತು ಎಲ್ಲಾನು ಕೂಡ ಹೇಳ್ತಾ ಇದ್ರು. ಇಲ್ಲಿ ಸೀರೆನ ನಾನು ಯಾಕಮ್ಮ ನೀನು ಇದಾಕೊಳ್ಳಲ್ಲ ಅಂತಂದ್ರೆ, ಸೀರೆ ತರಕ್ ಹೋಗಿದ್ರಲ್ಲ, ಐನೂರು ರೂಪಾಯಿ ತಗೊಂಬ, ಆರ್ನೂರು ರೂಪಾಯಿ ತಗೊಂಬ ಅಂತ ಆಯ್ತು ನಮ್ಮಮ್ಮ. ಆಮೇಲೆ ಚೆನ್ನಾಗಿರೋ ತಗೊಳಮ್ಮ ಅಂತಂದ್ರೆ, ಅಯ್ಯೋ ಸುಮ್ನೆ ವೇಸ್ಟ್ ಆಗುತ್ತೆ, ಏನ್ಕೆ ಚೆನ್ನಾಗಿ ಮೆತ್ತಗಿರೋದಾದ್ರೆ ಡೈಲಿ ಹಾಕೋಬೋದು ಅಂತ. ಸರಿ ಅಂತ ಅಂದ್ಬಿಟ್ಟು ನಾನು ಅದನ್ನೇ ಕೇಳ್ತಾ ಇದ್ದೆ, ಏನ್ ಮಾಡ್ತೀಯ ಅಷ್ಟೊಂದ್ ಸೀರೆ ಇಟ್ಕೊಂಡಿದ್ಯಲ್ಲ ಅಂತ. ಹ್ಮ್ ವಯಸ್ಸಾದ್ಮೇಲೆ ಹಾಕೋತೀನಿ ಅಂತ ಹೇಳ್ತಾವ್ರೆ.
ಮನೆ ಹತ್ರ
ಅದೇ ಇಲ್ಲಿ ದೀಪು ಫ್ರೆಂಡ್ ಇದಾರಲ್ಲ, ಅವ್ರ ಮನೆ ಹತ್ರ ಹಾಕ್ಸಿದ್ರಾ?
ಹಾ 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 ಹಾ
ನಾನು ಅದನ್ನೇ ಹುಡುಕ್ತಾ ಇದ್ದೆ ಅವತ್ತಿಂದ.
ಹಾ.
ಅಂದ್ರೆ ಅದ್ ನೋಡ್ಕೊಂಡ್ಬಿಟ್ರೆ ನಾವು ಮಾಡಿಸ್ಬೋದಲ್ಲ ಅಂತ.
ವಡೆ ಕಾಣ್ತಾ
ಓಡಿ ಓಡೋಕ್ ಬರ್ತಾ ಇಲ್ಲ
ಗೌರ್ಮೆಂಟ್ಗೆ ಯಾವ್ದು ಸೀರೆ ಇರಲ್ವ, ಇದೇ ಉಟ್ಕೊತದಾರೆ ಯಾವಾಗ. ಸೀರೆ ಅದೇ ಒಂದೊಂದು ತೆಳ್ಳಗೆ ಬರ್ತದೆ ನಿಂಗೆ ಬೆಳ್ಳಿ ಬಟ್ಟ ಅಲ್ವಾ, ಹೊಟ್ಟೆ ಎಲ್ಲ ಕಾಣ್ತದೆ, ಅಸಹ್ಯ ಉಟ್ಕೊಂತಿದ್ದಾರೆ.
ಮತ್ತ ಹಂಗೇನ್ ಮಾಡ್ತೀಯಾ? ಅದೇಳು, ಏನ್ ಮಾಡ್ತೀಯ ಸೀರೆನ ಅಷ್ಟೊಂದ್ ಇಟ್ಕೊಂಡು?
ವಯಸ್ಸಾದ್ಮೇಲೆ ಬತ್ತೋಯ್ತದ, ಹೊಟ್ಟೆ ಎಲ್ಲ ಬತ್ತೋಯ್ತದ, ಹೊಟ್ಟೆ ಎಲ್ಲ ಕಪ್ಗಾಯ್ತದ, ಅವಾಗ ಕಲರು ಹ
ಆಯ್ತು, ಇವಾಗ ಆ ಸೀರೆ ಇಟ್ಕೊಂಡು ಆ ಸುಮ್ ಗೊತ್ತಾನೆ ಅವಾಗ ಹಾಕೋತಿ.
ಕಲರ್ ಎಲ್ಲ ಕಪ್ಗಾಯ್ತದ, ಕಪ್ಗಾಗಲ್ವಾ?
ಓ, ನಿಮ್ಮಮ್ಮ ಯಾಕೆ ಕಪ್ಪಗಾಗಿದ್ರ? ಮತ್ತೆ ಅದಂಗ್ ನೀನೇ ಅನ್ಕೊಂತ ಇದ್ಯಾ?
ಅದು ನಾನ ಇಲ್ಲಿ ನಮ್ಮ ಅಮ್ಮನ್ ತರ ಆಗಲ್ಲ ಪುಟ್ಟಿ, ನಮ್ಮ ಅಮ್ಮ ತುಂಬಾ ಡೇಂಜರ್ ಆಗ್ತಿತ್ತು. ಲಾಸ್ಟ್ ಲಾಸ್ಟ್ ನೋಡ್ಲಿಲ್ಲ, ಅಯ್ಯೋ ಯಾಕೆ ಅಂತ ಹೇಳ್ತೀಯ, ಹುಲ್ಲು ಗಿಲ್ಲು ಎಲ್ಲ ಕಳ್ಕೊಂಡ್ಬಿಟ್ಟು ಊಟದ ಸರಿ ತಿಂದೆ ಇಷ್ಟೇ ದಪ್ಪ ಇದ್ದದು.
ಕೋಪ.
ಹ್ಮ್ ಕೋಪ ಕೋಪ ಮನ್ಸನ್ಗೆ ಕೋಪ ಬರ್ಬಾರ್ದು. ಇದು ಇದು ಇದದಲ್ಲ, ಇದು ಅಕ್ವಂಗಿಯೇ ಮುಂಗೋಪ ಏನಾರ ಅಂದ್ರೆ ಏನ್ ಲಗ ಲಗನ್ ತಕ್ಕತದೆ.
ಹ್ಮ್
ನಾನ್ ಅಂತೀನಿ, ಜಗಳ ಮಾಡ್ತೀನಿ, ಎಲ್ಲ ವಿಷಯಕ್ಕೂ ಮಾಡಕ್ ಹೋಗಲ್ಲ. ಏನ್ ಮಾಡ್ಬೇಕು ಅದೇ ಮಾಡ್ತೀನಿ. ಸುಮ್ ಸುಮ್ನೆ ಅನೇಕ ಯಾರ ಅಂದ್ರೆ ಸುಮ್ನೆ ಅನ್ಕೊಳ್ಳಿ ಬಿಡತೆಗೆ ಸುಮ್ನೆ ಆಯ್ತು ಅಂದ್ರ ಅಂತಾರೆ ಬಿಡತ್ತೆಗೆ, ತಲೆ ಕೆಡ್ಸ್ಕೊಳ ಅಲ್ವಾ? ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ. ಅವ್ವ ಪ್ಯಾಟ್ರಿ ಇಷ್ಟು ವರ್ಷ ಇರಕ್ಕಾಗದ ಗೀತಾ, ಒಂದ್ ಜಗಳ ಮಾಡ್ಕೊಂಡಿದ್ರು ನಾನು, ನನ್ ಕರ್ದಿಲ್ಲ, ನನ್ ಬಿಟ್ಟಿಲ್ಲ, ನನ್ ಮಾಡಿಲ್ಲ ಅನ್ಕೊಂಡಿದ್ರೆ ನನ್ ಮಕ್ಕ ಸಾಕಕ್ ಆಗದವ. ಇವ್ರ ತರ ಲೂತ್ ತರ.
ಅರ್ಧ ಬುದ್ಧಿ ಹಂಗೆ ಬಿಡು.
ಆಮೇಕೆ ಏನಾರ ಕೊಟ್ರು ಕೊಟ್ಟಿ ಅಂತ ತಿನ್ಕೋಬೋದಮ್ಮ ಅಂದ್ರೆ ಹ್ಮ್ ನಂಗ್ ಬೇಡ, ನಂಗೆ ಹಂಗೆ ನಂಗೆ ಹಿಂಗೆ ಅದು ನಂಗೆ ಸೇರಲ್ವಾ?
ಹ್ಮ್ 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 ಕೊಡೋರ್ಗು ಒಂಥರ ಬೇಜಾರು.
ಅಲ್ಲ ಸೇರಲ್ವಾ ನಂಗೆ, ಸೇರಲ್ವಾ ಕುಡಿ ಅಂತ ತಿಂತೀನಿ ಅಂದ್ಬಿಟ್ಟು ತಗೊಳ.
ಅಷ್ಟೇ ಬೇಡ ಅಂದ್ರೆ
ನಂಗೆ ಸೇರ್ದೇನೆ ಅವ್ರ ಮುಂದೆ ಹೇಳಕ್ ಹೋಗ್ಬಾರ್ದು, ಅವ್ರು ಬೇಜಾರ್ ಮಾ ಇನ್ನೊಂದ್ ದಿನ ಕೊಡಲ್ಲ.
ಹ್ಮ್ ಕೊಡೋದು ಹೌದು.
ಅದನ್ನ ತಕೊಂಡೋಗಿ ಸೈಲೆಂಟ್ ಆಗಿ ಬೇರೆ ಹೇಳಕ್ ಹೋಗ್ತಿದ್ದೆ.
ಹ್ಮ್.
ನಂಗೆ ತಿನ್ನಲ್ವ ನಾವು, ಆಯ್ತು ಬಿಡಮ್ಮ ನಾವು ತಿನ್ಕೋತೀವಿ.
ಎಲ್ಲ ರೆಡಿ ಮಾಡಿಕೊಂಡು ಅಪ್ಪನ ಅಪ್ಪನಿಗೆ ಎಡೆ ಎಲ್ಲ ಇಟ್ಟು ಪೂಜೆ ಮಾಡಿ ಮಕ್ಕಳು ನಾನು ಎಲ್ಲರೂ ಕೂಡ ಒಂದು ಎಂಟು ಗಂಟೆ ಎಂಟೂವರೆ ಆಯಿತು ಅಷ್ಟರಲ್ಲಿ ಮನೆಗೆ ಬಂದ್ವಿ. ಆ ಅದು ಯಾವುದನ್ನು ಕೂಡ ಕ್ಲಿಪ್ಪಿಂಗ್ನ ತಗೊಳ್ಳಿಲ್ಲ. ನನ್ಗೆ ಆ ಥರದ್ದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ ತೆಗೆಯೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ, ಹಂಗಾಗಿ ನಾನು ಯಾವುದನ್ನು ತೆಗಿಲಿಲ್ಲ. ಇದೆಲ್ಲ ಕೂಡ ಅಮ್ಮನ ಜೊತೆ ಕಳೆದಿಂದ ಆ ಟೈಮ್ನೆಲ್ಲ ನಾನು ಆ ಕ್ಲಿಪ್ಪಿಂಗ್ನ ತಗೊಂಡೆ ಅಷ್ಟೇನೆ. ಆ ಬಂದು ಒಂದಷ್ಟು ಹೊತ್ತಾಗಿತ್ತು, ಅದಕ್ಕೆ ಮನೆ ಕೆಲಸನೂ ಏನು ಪಾತ್ರೆಗಳು ಏನು ತೊಳೆಯೋದಕ್ಕಾಗಲಿಲ್ಲ. ಬಂದ ತಕ್ಷಣನೇ ಸ್ವಲ್ಪ ಮಲ್ಕೊಂಡ್ಬಿಟ್ಟೆ. ಇವತ್ತಿನ ವಿಡಿಯೋ ಏನು ಅನಿಸ್ತು ನಿಮಗೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಆ ನಮ್ಮ ಅಮ್ಮನ ಅಭಿಪ್ರಾಯ ಈ ತರ ಇರುತ್ತೆ, ನಿಮ್ಮಮ್ಮನೂ ಹಿಂಗೇನಾ ಕೆಲವೊಂದು ಹೋದಾಗೆಲ್ಲ ಬುದ್ಧಿವಾದ ಹೇಳಿ ಕಳಿಸ್ತಾರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you for watching. Thank you.